ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಮ ಮನೇಲಿ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಂದಿದ್ದಾರೆ ಅಂತ ತಿಳ್ಕೊಳ್ಳಿ. ಆಫರ್ ಕೊಡ್ತಾ ಇದೀವಿ ಸರ್. ಯಾವುದೇ ಲಕ್ಷ್ಮಿ ಮುಖವಾಡ ತಗೊಳ್ಳಿ, ಬರೀ ಇನ್ನೂರು ರೂಪಾಯಿ ಕೊಡ್ತಾ ಇದೀವಿ. ಈ ಪೀಠ ಬಂದ್ಬಿಟ್ಟು ನೂರು, ಈ ಪೀಠ ಬಂದ್ಬಿಟ್ಟು ನೂರೈವತ್ತು, ಈ ಪೀಠ ಬಂದ್ಬಿಟ್ಟು ಬರೀ ಇನ್ನೂರು ರೂಪಾಯಿಗೆ ಕೊಡ್ತಾ ಇದೀವಿ. ಈ ತರ ಜರ್ಮನ್ ಸಿಲ್ವರ್ ಪೂಜಾ ಸಾಮಗ್ರಿಗಳಾಗಿರ್ಬೋದು, ಗಿಫ್ಟ್ ಆಗಿರ್ಬೋದು, ನೀವು ಎಲ್ಲೂ ನೋಡ್ಲಿಕ್ಕೆ ಚಾನ್ಸ್ ಇಲ್ಲ. ಅದು ಸಂಭವ್ ಗಿಫ್ಟ್ಸ್ ಅಲ್ಲಿ ಮಾತ್ರ ಸಾಧ್ಯ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ರಿತು ಅಂತ ಹೇಳಿ. ಇದು ಸಂಭವ್ ಗಿಫ್ಟ್ಸ್ ಅಂತ. ಇದು ಲೊಕೇಟ್ ಆಗಿರೋದು D V G road, Basavanagudi, Bangalore. ನಮ್ಮದು ಕಂಪ್ಲೀಟ್ ಜರ್ಮನ್ ಸಿಲ್ವರ್ ಶಾಪ್. ನಿಮಗೆ ಪೂಜಾ ಸಾಮಗ್ರಿಗಳು ಪ್ಯೂರ್ ಜರ್ಮನ್ ಸಿಲ್ವರ್ ಐಟಮ್ ಬೇಕು ಅಂತಂದ್ರೆ ನಮ್ಮ ಸಂಭವ್ ಗಿಫ್ಟ್ಸ್ಗೆ ವಿಸಿಟ್ ಮಾಡಿ. ನಮ್ಮದು ಬಂದು ನೈನ್ಟೀನ್ ಸೆವೆಂಟಿ ಏಯ್ಟಿಂದನೂ ಇದೆ, ತುಂಬ ಹಳೆಯದು ಇದು. ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್, ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಓನ್ ಮ್ಯಾನುಫ್ಯಾಕ್ಚರಿಂಗ್ ಪ್ರಾಡಕ್ಟ್ ಇರುತ್ತೆ. ಸೊ ನೋಡ್ತಾ ಇದ್ರೆ ಇದೇ ರೀತಿ ನಮ್ಮನೇಲೂ ಕೂರಿಸ್ಬೇಕಂತ ತುಂಬ ಜನ ಹೆಣ್ಮಕ್ಳಿಗೆ ಅನಿಸುತ್ತೆ. ಆದರೆ ಬೆಳ್ಳಿ ತೊಗೊಳ್ಳಿಕ್ಕಾಗೋದಿಲ್ಲ ಅಂತ ತುಂಬ ಬೇಜಾರಲ್ಲೂ ಇರ್ತಾರೆ. ಬಟ್ ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ನಮ್ಮ ಸಂಭವ್ ಗಿಫ್ಟ್ಸಿಗೆ ಬನ್ನಿ. ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ನೋಡ್ತಾ ಇರೋದು ತುಂಬ ವೆರೈಟೀಸ್ಗಳಿದೆ. ಪೂಜಾ ಸಾಮಗ್ರಿಗಳಂತ ಬಂದಾಗ ತುಂಬ ವೆರೈಟೀಸ್ಗಳು ಸಿಗುತ್ತೆ. ಈಗಿನ ಕಾಲದಲ್ಲಿ ಒಂದು ಕಂಪ್ಲೀಟ್ ಈ ರೀತಿ ಪೂಜಾ ಸೆಟ್ ತೊಗೋಬೇಕು ಅಂದರೆ ಏನಿಲ್ಲ ಅಂದರೂ ಒಂದೂವರೆ ಲಕ್ಷದ ಮೇಲೆ ಬೇಕಾಗೇ ಆಗುತ್ತೆ. ಆದರೆ ನಮ್ಮ ಸಂಭವ್ ಗಿಫ್ಟ್ಸಲ್ಲಿ ಇದೆಲ್ಲ ಪ್ಯೂರ್ ಜರ್ಮನ್ ಸಿಲ್ವರ್ ಆಗುತ್ತೆ ಆಗಿರುತ್ತೆ. ಪ್ರತಿಯೊಂದಕ್ಕೂ ಬ್ರ್ಯಾಂಡ್ ಲೋಗೋ ಇರುತ್ತೆ, ನೋಡ್ತಾ ಇರ್ಬೋದು, ಸಂಭವ್ ಅಂತ ಅಂದ್ಬಿಟ್ಟು ಹೇಳಿ ಬ್ರ್ಯಾಂಡ್ ಲೋಗೋ ಇರುತ್ತೆ. ಹಾಗೆ ಇದೆಲ್ಲ ನಿಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗೇನೆ ಬರುತ್ತೆ. ಇದೆಲ್ಲ ಇಪ್ಪತ್ತು ವರ್ಷ ಲೈಫ್ ಬರುತ್ತೆ ನಿಮಗೆ. ಹೇಳೋಂಥ ಇನ್ಸ್ಟ್ರಕ್ಷನ್ನ ನೀಟಾಗಿ ಫಾಲೋ ಮಾಡಬೇಕಷ್ಟೇ. ಲಿಕ್ವಿಡ್ ಸೋಪ್ ಆಯಿಲ್ ವಾಶ್ ಮತ್ತು ಕೋಲ್ಗೇಟ್ ಟೂತ್ ಪೌಡರ್ ರಬ್ ಮಾಡಿಕೊಂಡ್ರೆ ನಿಮಗೆ up to twenty twenty five years ತನಕ ಲೈಫ್ ಬರುತ್ತೆ. ಸರ್, ಇದು ಬಂದು ವೈಟ್ ಮೆಟಲ್ ಪೂಜಾ ಸೆಟ್. ಏನು ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಅಂತ ಅನ್ಕೊಂಡಿರ್ಬೋದು. ಇಲ್ಲ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಬರೇ ಆರ್ನೂರು ರೂಪಾಯಿಗೆ ವಿತ್ ಬ್ಯಾಗ್ ಜೊತೆ ಕೊಡ್ತಾ ಇದೀವಿ. ಸರ್, ಇದು ಬಂದು ಕಾಮಾಕ್ಷಿ ದೀಪ. ಬೆಳ್ಳಿಯಲ್ಲಿ ನಿಮಗೆ ಏನಿಲ್ಲ ಅಂತಂದ್ರೂ ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಆಗೇ ಆಗುತ್ತೆ. ಬಟ್ ಜರ್ಮನ್ ಸಿಲ್ವರಲ್ಲಿ ಒಂದು ನಾ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಒಳಗೇನೆ ಸಿಗುತ್ತೆ. ಸೈಜಸ್ ಮೇಲ್ಗಡೆ ಪ್ರೈಸಸ್ಗಳು ಡಿಫರ್ ಆಗ್ತಿರುತ್ತೆ ಸರ್. ಮತ್ತು ಇದೆಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು, ಪ್ರತಿಯೊಂದು ಇದಕ್ಕೂ ಬ್ರ್ಯಾಂಡ್ ಲೋಗೋ ಇರುತ್ತೆ ಎಸ್ ಅಂದ್ಬಿಟ್ಟು. ಸರ್, ಇದೆಲ್ಲ ಕಂಪ್ಲೀಟ್ ನಿಮಗೆ antique German silver. Antique German ಸಿಲ್ವರಲ್ಲಿ ಉರುಳಿಗಳು ನೋಡ್ಬೋದು. ಈ ಈ ರೀತಿ ಕರ್ಗಾ ಬೌಲ್ಸ್, ಪಾತ್ರೆಗಳು ಸಿಗುತ್ತೆ ಆರತಿ ಎತ್ತೋದಕ್ಕೆ. ಸೊ ನಿಮಗೆ ಊರ ಹಬ್ಬಗಳು ಬಂದಾಗ ನೋಡಿ ಈ ರೀತಿ ಆರತಿಗಳು ಚಿಕ್ಕ ಚಿಕ್ಕ ಸೈಜಸ್ಸಿಂದ ದೊಡ್ಡ ದೊಡ್ಡ ಸೈಜಸ್ವರೆಗೂ ಸಿಗುತ್ತೆ. ಇದು ನೋಡಿ ಸೇರು. ಸೇರು ಬಂದು ಪ್ರತಿಯೊಂದು ಮನೇಲೂ ಇರಬೇಕು, ಯಾಕಂದರೆ ಇದು ಲಕ್ಷ್ಮೀ ಸಂಕೇತ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಾಗೆ ನಿಮ್ಮ ಮನೆ ಮನೆ ಮಹಾಲಕ್ಷ್ಮಿನ ತುಂಬಿಸ್ಕೊಬೇಕು ಅಂತಂದರೆ ನಿಮಗೆ ಯಾವ್ಯಾವ ಸೈಜಸ್ ಬೇಕೋ ಆ ಸೈಜಸ್ಸಲ್ಲಿ ದೊಡ್ಡ ಸೈಜಿಂದ ಚಿಕ್ಕ ಸೈಜಸ್ವರೆಗೂ ಸಿಗುತ್ತೆ ಸರ್ ಸೇರುಗಳು. ಮತ್ತು ಇದು ನೋಡಿ ಆ್ಯಂಟಿಕ್ ಜರ್ಮನ್ ಸಿಲ್ವರಲ್ಲಿ ನಿಮಗೆ ಅಷ್ಟಲಕ್ಷ್ಮಿ ಬಿಂದಿಗೆ ಸಿಗುತ್ತೆ, ಚೊಂಬು ಕೂಡ ಸಿಗುತ್ತೆ. ಬಿಂದಿಗೆ ನೋಡ್ತಾ ಇರ್ಬೋದು ನೋಡಿ. ದೀಪಾಲೆ ಕಂಬಗಳು ಸಿಗುತ್ತೆ. ಇದು ಬಂದು ಬಾಳೆ ಕಂಬ. ಬಾಳೆ ಕಂಬ ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರಲ್ಲೂ ಸಿಗುತ್ತೆ, ಆ್ಯಂಟಿಕಲ್ಲೂ ಸಿಗುತ್ತೆ. ಪ್ಯೂರ್ ಜರ್ಮನ್ ಸಿಲ್ವರಲ್ಲಿ ದೀಪಾಲೆ ಕಂಬಗಳು, ದೀಪಾಲೆ ಕಂಬಗಳು ಚಿಕ್ಕ ಸೈಜಿಂದ ಹಿಡಿದು up to twenty five thirty ಇಂಚಸ್ವರೆಗೂ ನಮ್ಮಲ್ಲಿ ದೀಪಾಲೆ ಕಂಬಗಳು ಸಿಗುತ್ತೆ. ಹಾಗೆ ನೀವು ಹೂ ಬುಟ್ಟಿಗಳು ಕೇಳ್ತೀರಾ, ಹೂ ಬುಟ್ಟಿಗಳು ಸಿಗುತ್ತೆ. ಪ್ರಸಾದಂ ಬೌಲ್ಸ್ ಬೇಕಾದ್ ಸಿಗುತ್ತೆ, ಎಲೆ ಕಳಶಗಳು ಸಿಗುತ್ತೆ. ಇದು ಬಂದು ಮಲ್ಟಿಪರ್ಪಸ್ ಬೌಲ್ ಥರ ಯೂಸ್ ಮಾಡ್ಬೋದು. ಪ್ರಸಾದಂ ಹಾಕೋಬೋದು, ಉರುಳಿ ಹಾಕೊಬೋದು, ಇಲ್ಲ ಫ್ರೂಟ್ಸ್ ಇಟ್ಕೊಂಡು ದೇವ್ರ ಮನೇಲಿ ಇಟ್ಕೊಬೋದು. ಇದರಲ್ಲಿ ದೊಡ್ಡ ದೊಡ್ಡ sizes with leg without leg ಕೂಡ ಸಿಗುತ್ತೆ. ಇದರಲ್ಲೂ ಅಷ್ಟೇ with leg without leg, with handle without handle ಎಲ್ಲ ಕೂಡ ಸಿಗುತ್ತೆ ಸರ್ ನಿಮಗೆ. ಈ ಸೆಕ್ಷನ್ ಎಲ್ಲ ಬಂದ್ಬಿಟ್ಟು ನಿಮಗೆ pure imported German silver trays. ಇದೆಲ್ಲ ಬಂದು ನೀವು ಈವೆಂಟ್ ಪರ್ಪಸ್ ಆಗಿರ್ಬೋದು, ಅಥವಾ ನಿಮ್ಮ ಮನೆಗಳಲ್ಲಿ ಏನಾದರೂ ಶುಭ ಸಮಾರಂಭಗಳಾಗಿರ್ಬೋದು, ನೀವು ಒಂಬತ್ತು ತಟ್ಟೆ ಐದು ತಟ್ಟೆ ಆ ರೀತಿ ಬೇಕು ಅಂತಂತ ಅಂದ್ಬಿಟ್ಟು ಅಂದ್ಕೊಂಡಿದ್ರೆ ಬಂದು ಪರ್ಚೇಸ್ ಮಾಡಿ. ಸುಮಾರು ವೆರೈಟೀಸ್ಗಳು ಸಿಗುತ್ತೆ ಇಲ್ಲಿ, ಸುಮಾರು ವೆರೈಟೀಸ್ಗಳು ಸಿಗುತ್ತೆ. ಹಾಗೆ ಆಫರ್ ಇಟ್ಟಿದ್ದೀವಲ್ಲ, ಸೊ ನೋಡ್ತಾ ಇರ್ಬೋದು ಇಲ್ಲಿ ಮುಖವಾಡಗಳು, ಇಲ್ಲಿ ಮುಖವಾಡಗಳೆಲ್ಲನೂ ಹಾಕಿದ್ದೀವಿ. ಸೊ ಬನ್ನಿ, ಆರಾಮ್ಸೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಸೈಜಸ್ ಯಾರು ಬೇಗ ಬರ್ತಾರೋ ಅವ್ರಿಗೆ ದೊಡ್ಡ ದೊಡ್ಡ ಸೈಜ್ಗಳಿಂದ ಸಿಗುತ್ತೆ. ಹಾಗೆ ತಂಜಾವೂರು ಪೇಂಟಿಂಗು ಅಷ್ಟೇ ಲಿಮಿಟೆಡ್ ಸ್ಟಾಕಲ್ಲಿ ಇಟ್ಟಿರ್ತೀವಿ. ಬನ್ನಿ, ನಮ್ಮ ಸಂಭವ್ ಗಿಫ್ಟ್ಸ್ಗೆ ಬಂದು ಪರ್ಚೇಸ್ ಮಾಡಿ. ಸರ್, ಇದು ಬಂದು ಡೈರೆಕ್ಟ್ ಸ್ಟೋರ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬೇಕು. ಆಫರ್ ಐಟಮ್ಸ್ ಎಲ್ಲ ಬಂದು ಕೊರಿಯರ್ ಮಾಡೋದಿಲ್ಲ. ಹಾಗೆ ಕೊರಿಯರ್ ಏನಾದ್ರು ಮಾಡಲೇಬೇಕು, ತುಂಬ ದೂರ ಇದ್ದೀರಾ ಅಂತಂದರೆ ಪೀಠಗಳನ್ನ ಕೊರಿಯರ್ ಮಾಡೋದಿಲ್ಲ. ಮಿನಿಮಮ್ ಐದು ಸಾವಿರ ಪರ್ಚೇಸ್ ಮಾಡಿಕೊಂಡಾಗ ನೀವು ನಿಮಗೆ ಲಕ್ಷ್ಮೀ ಮುಖವಾಡ ಆಗಿರಲಿ ಅಥವಾ ಈ ಪೂಜಾ ಸೆಟ್ ಆಗಿರಲಿ ಕೊರಿಯರ್ ಮಾಡ್ಕೊಡ್ತೀವಿ. ಹಾಗೆ ಈ ಹಬ್ಬದ ಟೈಮ್ಗಳಲ್ಲಿ ಕೊರಿಯರ್ ಮಾಡ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಕಸ್ಟಮರ್ಸ್ ಎಲ್ಲ ಕಸ್ಟಮರ್ಸ್ ಇರ್ತಾರೆ, ಬ್ಯುಸಿ ಇರೋ ಕಾರಣ ನಮ್ಮ ಸ್ಟಾಫ್ ಬಂದ್ಬಿಟ್ಟು ಕೋಆರ್ಡಿನೇಟ್ ಮಾಡೋದಕ್ಕಾಗೋದಿಲ್ಲ. ನಾರ್ಮಲ್ ಟೈಮಿಂಗ್ಸಲ್ಲಿ ನಿಮಗೆ ಮುಖವಾಡ ಬೇಕಿರೋ ಸಿಂಗಲ್ ಪೀಸ್ನ ಕೂಡ ಕೊರಿಯರ್ ಮಾಡ್ಕೊಡ್ತೀವಿ. So up to August twenty ಥರ್ಡ್ವರೆಗೆ courier ಮಾಡೋದಕ್ಕಾಗೋದಿಲ್ಲ sir. ಆದರೆ ತುಂಬ ಬೇಕೇ ಬೇಕು ಅನ್ನೋರು ಮಿನಿಮಮ್ ಫೈವ್ ತೌಸಂಡ್ ಪರ್ಚೇಸ್ ಮಾಡ್ಬೋದು. ಸರ್, ನಮ್ಮನ್ನು ನೀವು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಕಂಪ್ಲೀಟ್ ಅಡ್ರೆಸ್ ಡೀಟೇಲ್ಸ್ ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಾರೆ, ಚಾನಲ್ ನೋಡ್ತಾ ಇರ್ಬೋದು. ಹಾಗೆ ಇನ್ನೂ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಸಂಭವ್ ಸ್ಟೋ ಸಂಭವ್ ಗಿಫ್ಟ್ಸ್ಗೆ ವಿಸಿಟ್ ಮಾಡಿ. ತುಂಬ ಕಲೆಕ್ಷನ್ಸ್ಗಳು ನಮ್ಮಲ್ಲಿ ಜರ್ಮನ್ ಸಿಲ್ವರ್ ಆಗಿರ್ಬೋದು, ಆ್ಯಂಟಿಕ್ ಆಗಿರ್ಬೋದು, ಇಂಪೋರ್ಟೆಡ್ ಜರ್ಮನ್ ಸಿಲ್ವರ್ಸ್ ಆಗಲಿ, ಗಿಫ್ಟಿಂಗ್ಸಲ್ಲಾಗಿರಲಿ ನೋಡ್ಬೋದು. ಹಾಗೆ ನಮ್ಮ ಶಾಪ್ ಲೊಕೇಟ್ ಆಗಿರೋದು D V G road, Basavanagudi, Bangalore, Abhalashram building.